ಜನಸ್ನೇಹಿ ಬ್ಯಾಂಕ್ ಎನ್ನುವ ಪ್ರೀತಿ ವಿಶ್ವಾಸಕ್ಕೆ ಪಾತ್ರವಾಗಿರುವ the Yemakanmardi Lakshmi urban credit ಸೌಹಾರ್ದ ಸಹಕಾರಿ ಬ್ಯಾಂಕಿನ ಇಪ್ಪತ್ತೆಂಟನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಹುಕ್ಕೇರಿ ತಾಲೂಕಿನ ಯಮಕನಮರಡಿಯ ಶ್ರೀ ಬನಶಂಕರಿ ಮಂಗಲ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಅಡಿವೆಪ್ಪ ನಿಂಗಪ್ಪ ಜಿಂಡ್ರಾಳಿ ಲಕ್ಷ್ಮೀ ದೇವಿಗೆ ಪೂಜೆ ಸಲ್ಲಿಸುವ ಮೂಲಕ ಬ್ಯಾಂಕ್ ಸಂಸ್ಥಾಪಕ ಹಿರಿಯ ಧುರೀಣ ರವೀಂದ್ರ ಜಿಂಡ್ರಾಳಿ ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕರು ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಎಲ್ಲ ಕ್ಷೇತ್ರದ ಸಾಧಕರಿಗೆ the Yemakanmardi Lakshmi urban cooperative ಸೌಹಾರ್ದ ಬ್ಯಾಂಕಿನ ಅಧ್ಯಕ್ಷ ಹಾಗೂ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ಗಣ್ಯರಿಂದ ಸಾಧಕರಿಗೆ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಬ್ಯಾಂಕಿನ ಸಂಸ್ಥಾಪಕ ರವೀಂದ್ರ ಜಿಂಡ್ರಾಳೆ ಹಾಗೂ ಮುಖ್ಯ ಅತಿಥಿಗಳು ಮಾತನಾಡಿ, ಈ ಬ್ಯಾಂಕ್ ಸಹಕಾರ ರಂಗದಲ್ಲಿ ವಿಶಿಷ್ಟ ವಿನೂತನ ಪ್ರಗತಿಯಲ್ಲಿ ಮುನ್ನಡೆಯುತ್ತಿದ್ದು, ರೈತರಿಗೆ, ಮಧ್ಯಮ ವರ್ಗದವರಿಗೆ, ವ್ಯಾಪಾರಸ್ಥರಿಗೆ ಜನರ ಬ್ಯಾಂಕ್ ಆಗಿ ಗ್ರಾಮೀಣ ಭಾಗದಲ್ಲಿ ಅತ್ಯುನ್ನತ ಸೇವೆ ನೀಡುತ್ತಿದ್ದು, ಎಲ್ಲ ಸಿಬ್ಬಂದಿ ವರ್ಗ ಸಹಕಾರದಿಂದ ಬ್ಯಾಂಕಿನ ವ್ಯವಸ್ಥೆಯಲ್ಲಿ ಸರ್ವಾಂಗೀಣ ಸಾಧನೆಯತ್ತ ಪ್ರಗತಿ ಪಥದಲ್ಲಿ ಸಾಗುತ್ತಿದ್ದು, ಸಮಸ್ತ ರೈತಾಪಿ ವರ್ಗದ ಹಾಗೂ ಗ್ರಾಹಕರ ಸೇವೆಯಲ್ಲಿ ಜನಮನ್ನಣೆ ಗಳಿಸಿಕೊಂಡಿರುವ the Yemakanmardi Lakshmi urban bank ಜನಸ್ನೇಹಿ ಬ್ಯಾಂಕ್ ಎನ್ನುವ ಪ್ರೀತಿ ವಿಶ್ವಾಸಕ್ಕೆ ಪಾತ್ರವಾಗಿದ್ದು, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಸೇವಾ ಬದ್ಧತೆಯನ್ನು ಅಳವಡಿಸಿಕೊಂಡು ಸುದೀರ್ಘ ಕಾಲ ಸಾರ್ವಜನಿಕ ಸೇವೆಯನ್ನು ನೀಡುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಅಡಿಯಪ್ಪ ಜಿಂಡ್ರಾಳೆ, ಸಂಸ್ಥಾಪಕ ರವಿ ಜಿಂಡ್ರಾಳೆ, ಪ್ರಧಾನ ವ್ಯವಸ್ಥಾಪಕ ಆರ್ ಎಸ್ ಸೂಜಿ, ನ್ಯಾಯವಾದಿ ಅನೀಸ್ ವಂಟಮೂರಿ ಸೇರಿದಂತೆ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗ ಸದಸ್ಯರು, ಗಣ್ಯರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, ಯಮಕನಮರಡಿ.
ಈ ಒಂದು ಮಾರ್ಕೆಟ್ನಲ್ಲಿ ಅಂತ ಒಂದು ಸಂದರ್ಭದಲ್ಲಿ ರೈತರಿಗೆ ಬಹಳ ತೊಂದರೆ ಆಗೋದನ್ನ ನಾವು ಕಣ್ಣಾರೆ ಯಾಕಂದ್ರೆ ನಾವು ಬಿಸ್ನೆಸ್ ಅಲ್ಲಿ ಇರೋ ಇರ್ಲಿಲ್ಲ, ರೈತರ ಜೊತೆ ನಾವಿರುವಾಗ ಅವಾಗ ನಮಗೆ ತಿಳಿದು ಬಂದದ್ದು ರೈತರು ಎಂತ ಕಷ್ಟದಲ್ಲಿದ್ದಾರಪ್ಪ ಅನ್ನೋದನ್ನ ನಾವು ಅವಾಗ ಸಣ್ಣವರಿದ್ದಾಗ ಅದನ್ನ ಮನಗಂಡಿದ್ದು. ನಮ್ಮ ಸ ಒಂದು ರೈತರಿಗೆ ಉಪಯೋಗ ಆಗಬೇಕು. ಅವಾಗ ಸಂಘ ಸಂಸ್ಥೆಗಳು ಕೂಡ ಬಹಳಷ್ಟು ಇರಲಿಲ್ಲ, ಹುಟ್ಟಿಕೊಂಡಿರಲಿಲ್ಲ, ಒಂದು ಎರಡು ಸಂಘ ಸಂಸ್ಥೆಗಳಿದ್ದು. ಆದ್ರೆ ಅವರಿಗೆ ಎಲ್ಲಾ ರೈತರಿಗೂ ಎಲ್ಲಾ ಒಂದು ಉದ್ಯೋಗದವರಿಗೆ ಅವರಿಗೆ ಕೊಡಕ್ಕೆ ಅವಕಾಶ ಇರಲಿಲ್ಲ. ಕೆಲವೊಂದು ಜನರಿಗೆ ಮಾತ್ರ ಅವಾಗ ಕೊಡ್ತಿದ್ರು. ನಾವು ಅವಾಗ ಏನ್ ವಿಚಾರ ಮಾಡಿದ್ವಿ ಅಂದ್ರೆ, ನಮ್ಮ ಮಂದಿಗೆ, ನಮ್ಮ ಹಿಂಬಾಲಕರಿಗೆ, ನಮ್ಮ ಜೊತೆ ಇರುವವರಿಗೆ ನಾವು ಏನಾದ್ರೂ ಸಹಾಯ ಸಹಕಾರವನ್ನ ಮಾಡಬೇಕಾದ್ರೆ ಒಂದು ಸಹಕಾರ ಸಂಸ್ಥೆಯನ್ನ ತೆಗಿಬೇಕು. ಆ ಸಹಕಾರ ಸಂಸ್ಥೆಯಿಂದ ನಾವು ಯಾವತ್ತೂ ಒಂದು ಸಮಾಜಕ್ಕೆ ಉಪಯೋಗವಾಗುವಂತ ಕೆಲಸವನ್ನ ನಾವು ಮಾಡಕ ಈ ಸಹಕಾರ ಸಂಸ್ಥೆಯಿಂದ ಮಾತ್ರ ಸಾಧ್ಯ ಇದೆ ಅನ್ನೋದನ್ನ ನಾವೆಲ್ಲ ನಾಲ್ಕು ಜನ ತಿಳಿದುಕೊಂಡು ಆ ಒಂದು ಸಂದರ್ಭದಲ್ಲಿ ನಮಗೆ ಸಹಕಾರ ಸಂಸ್ಥೆಗೆ ರಿಜಿಸ್ಟ್ರೇಷನ್ ಕೂಡ ಮಾಡಕ್ ಅವಕಾಶ ಇರಲಿಲ್ಲ. ಯಾಕಂದ್ರೆ ನಾವು ಬಹಳ ಸಣ್ಣವಿದ್ದು, ನೀವೇ ರಿಜಿಸ್ಟ್ರೇಷನ್ ಮಾಡಿಸಿ ಬ್ಯಾಂಕ್ ನಡೆಸ್ತೀರಿ ಹೋಗ್ರಂತ ನಮ್ಗೆ ರಿಜಿಸ್ಟ್ರೇಷನ್ ಮಾಡುವಂತ ಎ ಆರ್ ಸಾಹೇಬರು ನಮ್ಗೆ ಹೇಳಿ ಕಳಿಸಿದ್ರು. ಆದ್ರೂ ಕೂಡ ಅವರ ಒಂದು ಕಚೇರಿಯನ್ನ ಆರು ತಿಂಗಳ ಗಂಟಲೆ ಕಾದು ನಾವು ಅದ್ರ ಜೊತೆಗೆ ನಮ್ ಜೊತೆಗೆ ನಾಲ್ಕು ಜನ ಜೊತೆಗೆ ಅಮೀನ್ ಮಹೇಶ್ ಸರ್, ರೇವಣ್ಣ ಸರ್ ಕೂಡ ನಮ್ ಜೊತೆ ಇದ್ರು. ನಾವು ಆರು ಜನ ಕೂಡಿ ಆ ಸಂಸ್ಥೆಯನ್ನ ಕಾದ ಕಾದ ಆಗಿನ ಎಂ ಎಲ್ ಎ ಅವರಿಗೆ ಹೇಳಿ ಆ ರಿಜಿಸ್ಟ್ರೇಷನ್ ತಂದ ಎರಡು ವರ್ಷಗಳ ಕಾಲ ಸತತ ಎರಡು ವರ್ಷಗಳ ಕಾಲ ಸೇರ್ ಮಾಡಿ ಒಂದು ಸಂಸ್ಥೆಯನ್ನ ಬೆಳೆಸಿ, ಆ ಸಂಸ್ಥೆಯನ್ನ ಬೆಳೆಸಕ ಇಲ್ಲಿ ಕುಂತಿರುವಂತಹ ಶಿವಾನಂದ ಕಂಚಕಾರೆಡ್ಡಿ ಅವರು ಎಲ್ಲ ಕೂಡ ಒಂದು ಮಾರ್ಗದರ್ಶನವನ್ನು ಮಾಡಿ ಈ ಸಂಸ್ಥೆ ಏಳಿಗೆಯಾಗಿ ಅವರೊಂದು ಭದ್ರ ಬುನಾದಿಯನ್ನ ಯಾವ ರೀತಿ ಸಿಬ್ಬಂದಿ ವರ್ಗ ನಡ್ಕೋಬೇಕನ್ನೋದನ್ನ ಒಂದು ಭದ್ರ ಬುನಾದಿಯನ್ನ ಹಾಕಿ ಈ ಸಂಸ್ಥೆಯನ್ನು ಈ ಮಟ್ಟಕ್ಕೆ ಕಾರಣಕ್ಕೆ ಬರಬೇಕಾದ್ರೆ ಈ ಸಂಸ್ಥೆಯಲ್ಲಿ ಬಹಳಷ್ಟು ಸಹಕಾರ ಯಾರ್ದಿದೆ ಅಂದ್ರೆ ಸಿಬ್ಬಂದಿ ವರ್ಗದವರಷ್ಟು ಬಹಳಷ್ಟು ಸಹಕಾರ ಇದೆ. ಆ ಸಹಕಾರದಿಂದ ಇವತ್ತು ಈ ಸಂಸ್ಥೆ ಹೆಮ್ಮರವಾಗಿ ಬೆಳೆದಿದೆ. ಅದರ ಜೊತೆಗೆ ಇವತ್ತು ಇಲ್ಲಿ ಏನ್ ಹಿರಿಯರು ಕೂತಾರಲ್ಲ, ಇವರೆಲ್ಲರೂ ಕೂಡಿ ಒಂದು ಗಿಡವನ್ನ ಹಚ್ಚಿದ್ದಾರೆ. ಆ ಗಿಡ ಹಚ್ಚಿ ಗಿಡ ಹಚ್ಚಿದ ತಕ್ಷಣ ಅದು ಹಣ್ಣಾಗೋದಿಲ್ಲ. ಗಿಡ ಹಚ್ಚಬೇಕು, ಅದಕ್ಕೆ ನೀರು ಹಾಕಬೇಕು, ಲಾಗೋಡ್ ಹಾಕಬೇಕು, ಔಷಧ ಹೊಡಿಬೇಕು. ಅದು ಬೆಳಿಬೇಕಾದ್ರೆ ಇವತ್ತಿಗೆ ಇಪ್ಪತ್ತೆಂಟು ವರ್ಷಗಳ ಕಾಲ ಆ ಸಂಸ್ಥೆಯ ಗಿಡವನ್ನ ಬೆಳೆಸಿ ಈ ಎಲ್ಲ ಏನು ಹಿರಿಯರು ಕೂತಿದ್ದಾರೆ ಇವರೆಲ್ಲರೂ ಕೂಡಿ ಬೆಳೆಸಿದ್ದಾರೆ. ಇವತ್ತು ನಾವು ಮಾಡಿದೆವು ಅನ್ನೋದಕ್ಕಿಂತ ನಾವೆಲ್ಲರೂ ಕೂಡಿ ಮಾಡಿದೆವು ಅನ್ನೋದೊಂದು ದೊಡ್ಡ ಮುಖ್ಯವಾದ.
ಸಂಘವಾಗಿ ಇವತ್ತೊಂದು ಸ್ಪರ್ಧಾತ್ಮಕ ಹಂತದಲ್ಲಿ ನಿಮಗೆ ಗೊತ್ತಿರ್ಬೋದು, ಯಮಕನಮರಡಿ ಊರಲ್ಲಿ ಎಣಿಸ್ತಾ ಹೋದ್ರ ಹತ್ತಾರು ಇಂಥ ಸೌಹಾರ್ದ ಸಹಕಾರಿ ಸಂಘಗಳದವು. ಅದರಲ್ಲಿ ಮುಂಚೂಣಿಯಲ್ಲಿ ನಿಂತ್ಕೊಂಡು ಈ ಸಂಸ್ಥೆಯನ್ನು ಬೆಳೆಸಿರ್ತಕ್ಕಂಥವ್ರು ನೀವು. ನಿಮಗೆ ಈ ಗೌರವ ಒಂದು ಸಲ್ಲಬೇಕು. ಅವತ್ತು ಬಹುತೇಕ ರವೀಂದ್ರನಾಥ್ ಜನರಾಳ್ರಿ ಅವರು ಈ ಸಂಸ್ಥೆಯನ್ನು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಹುಟ್ಟಾಕುವ ಸಂದರ್ಭದೊಳಗೆ ಅದಕ್ಕೊಂದು ಮಾತಿದೆ ಸಂಸ್ಕೃತದಲ್ಲಿ ಹೇಳ್ತಾರೆ, ಇದಂ ಶರೀರಂ ಪರೋಪಕಾರಂ ಅಂತ. ಈ ಶರೀರ ಇರುವುದೇ ಪರೋಪಕಾರ ಮಾಡುವ ಸಲುವಾಗಿ ಅಂತ. ಪರೋಪಕಾರದ ಮನೋಭಾವ ಯಾರಿರ್ತತೋ ಇಂಥದ್ದೊಂದು ಸಂಸ್ಥೆಯನ್ನು ಹುಟ್ಟಾಕ್ಲಿಕ್ಕೆ ಸಾಧ್ಯ ಇದೆ. ನನಗನಿಸ್ತತೆ ಮಹನೀಯರೇ ಗಮನಿಸ್ರಿ, ರವೀಂದ್ರನಾಥ್ ಜನರಾಳಿಯವರು ಅವತ್ತು ಒಂದು ಕಾಲಕ್ಕೆ ದುಡ್ಡನ್ನ ಮಾಡ್ಬೇಕಂತ ಹೊರಟೋದ್ರ ಬ್ಯಾಂಕ್ ಸ್ಥಾಪಿಸ್ಬೇಕಾಗಿಲ್ಲ. ನಿಮಗೆ ಗೊತ್ತಿದೆ, ದುಡ್ಡನ್ನು ಇವತ್ತು ಬ್ಯಾಂಕ್ಗಿಂತಲೂ ಬೇರೆ ಕಡೆ ಹಾಕಿ ಇನ್ನೂ ಹೆಚ್ಚಿನ ದುಡ್ಡನ್ನು ಗಳಿಸಬಹುದು. ಆದ್ರೆ ನನಗನ್ಸತಿ ಶ್ರೀಯುತರು ಯಾವ ಒಂದು ಉದ್ದೇಶವನ್ನು ಇಟ್ಕೊಂಡು ಇದನ್ನು ತೆಗೆದಿರಬಹುದು ಅಂದ್ರೆ, ನಮ್ಮ ಗ್ರಾಮೀಣ ಭಾಗದ ರೈತ ಬಂಧುಗಳಿಗೆ ಅನುಕೂಲ ಆಗಬೇಕು, ರೈತರ ಮಕ್ಕಳ ವಿದ್ಯಾಭ್ಯಾಸ, ರೈತರ ಮಕ್ಕಳ ಒಂದು ಮದುವೆ ಕಾರ್ಯಕ್ರಮಕ್ಕಾಗಿರ್ಬೋದು, ರೈತರ ಕಷ್ಟ ನಷ್ಟಗಳಿಗೆ ಒಂದು ಧ್ವನಿ ಆಗಬೇಕಂತ ತಿಳ್ಕೊಂಡು ಅವತ್ತೇನು ಇಲ್ಲಿ ಹಿರಿಯರು ಕೂತಾರೆ, ಇವರೆಲ್ಲ ಹಿರಿಯರನ್ನ ಕೂಡಿಸಿಕೊಂಡು ಒಂದು ಇಂಥ ಸಹಕಾರಿ ಸಂಘವನ್ನು ಸ್ಥಾಪನೆ.
ಮಾಡುವ ಮುಖಾಂತರ ಆ, ನೀವು ಸಹಕಾರ ಇನ್ನೂ ಕೊಟ್ಟಲ್ಲಿ ಈ ನೂರು ಕೋಟಿ ಮುಟ್ಟುವುದು ಈ ಇಪ್ಪತ್ತೆಂಟು ವರ್ಷ ಏನ್ ಬೇಕಾಗೋಲ್ಲ. ಇನ್ನು ನೆಕ್ಸ್ಟ್ ಒಂದು ಎಂಟರಿಂದ ಹತ್ತು ವರ್ಷದೊಳಗೆ ನೂರು ಕೋಟಿ ಮುಟ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ಪಾಲಿಸಿಕೊಂಡು ನಮ್ಮ ಪೂಜಾ ಪದ್ಧತಿ ಹಿಡ್ಕೊಂಡು ಎಲ್ಲ ಯಾರ್ಯಾರು ಹೆ- ನಮ್ಮ ಸಂಸ್ಥೆಗೆ ಸೇವೆಯನ್ನು ಕೊಟ್ಟಿದ್ದಾರೆ ಮತ್ತು ಯಾರು ಸಹಕಾರ ಕೊಟ್ಟಿದ್ದಾರೆ ಎಲ್ಲರನ್ನೂ ಸತ್ಕಾರ ಮಾಡುವುದ್ರ ಮುಖಾಂತರ ರವೀಂದ್ರ ಅವರು ಹಾಗೆ ಹೆಂಗ್ ನಮ್ಮ ಶರಣರು ಹೇಗೆ ಹೇಳಿದ್ದಾರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಆ ಕೂಡಲ ಸಂಗಮ ದೇವ, ಆ ಎನಗಿಂತ ಇದಕ್ಕಿಂತ ಏನು ದಿವ್ಯವಾದದ್ದು ಯಾವುದೂ ಇಲ್ಲ ಅಂತ ಹೇಳಿ ಹೇಳಿದಂಗ ಎಲ್ಲರನ್ನೂ ಆ ಕರ್ಕೊಂಡು ಹೋಗುವಂತ ಏನು ಗುಣ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು ಐತೆ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.